ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ. ಶಿಕ್ಷಕರು ವಿದ್ಯಾರ್ಥಿನಿಯರ ಬಗ್ಗೆ ಕಾಳಜಿ ಹೊಂದಿರಬೇಕು. ಮನೆಯಲ್ಲಿ ಪಾಲಕರು ತಮ್ಮ ಮಕ್ಕಳ ಮೇಲೆ ನಿಗಾ ವಹಿಸಬೇಕು. ಮಕ್ಕಳಿಗಾಗಿಯೇ ಸರ್ಕಾರದಿಂದ ವಿಶೇಷ ಸೌಲಭ್ಯಗಳಿದ್ದು ಅವುಗಳನ್ನು ಬಳಸಿಕೊಳ್ಳಬೇಕು ಎಂದು ಎನ್ ಮಹದೇವಪುರ ಅಧ್ಯಕ್ಷ ಬಿ ತಿಪ್ಪೇಸ್ವಾಮಿ ಹೇಳಿದ್ದಾರೆ. ಶುಕ್ರವಾರ ಸಮೀಪದ ಎನ್ ಮಹದೇವಪುರ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಆವರಣದಲ್ಲಿ ಮಹಿಳಾ ಮತ್ತು ಮಕ್ಕಳ ವಿಶೇಷ ಗ್ರಾಮ ಸಭೆಯಲ್ಲಿ ಬಿ ತಿಪ್ಪೇಸ್ವಾಮಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪ್ರಾಸ್ತಾವಿಕವಾಗಿ ಪಿಡಿಒ ಎಂಎಚ್ ಗಿರೀಶ್ ಮಾತನಾಡಿದರು ಮತ್ತು ಡಿಸಿಪಿಯು ಶ್ರೀಮತಿ ರೇಖಾ ಹಾಗೂ ಅಂಗನವಾಡಿ ಮೇಲ್ವಿಚಾರಕಿ ಶ್ರೀಮತಿ ಜಯಲಕ್ಷ್ಮಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ನಾಯಕನಹಟ್ಟಿ ಪೊಲೀಸ್ ಠಾಣೆ ಪಿಎಸ್ಐ ಜಿ ಪಾಂಡುರಂಗಪ್ಪ, ಬಗರ್ ಹುಕುಂ ಕಮಿಟಿ ಸದಸ್ಯ ಬೋರನಾಯ್ಕ, ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಶ್ರೀಮತಿ ಸೈಯದ್ ಅಖ್ತರ್ ಬಾನು, ಸದಸ್ಯರಾದ Palayya Obaleshappa, D C P U Chitradurga Shrimati Rekha, C R P C Hanumanthappa, taluk ವ್ಯವಸ್ಥಾಪಕರು ತಿಪ್ಪೇಸ್ವಾಮಿ, ನಲಗೇತನಹಟ್ಟಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಆರೋಗ್ಯ ನಿರೀಕ್ಷಣಾಧಿಕಾರಿ ರಮೇಶ್, ಶಾಲೆಯ ಬಡ್ತಿ ಮುಖ್ಯ ಶಿಕ್ಷಕ ಬಿಎಂ ತಿಪ್ಪೇಸ್ವಾಮಿ, ಸಹ ಶಿಕ್ಷಕ ಸಿದ್ದಪ್ಪ ರಾಜನಾಯ್ಕ, ಶಿಕ್ಷಕಿಯರಾದ ಪಾರ್ವತಿ, ಶಾಂತಮ್ಮ, ಕಾವ್ಯ, ವಿಜಯಮ್ಮ, ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳಾದ ಗಣಕಯಂತ್ರ ನಿರ್ವಾಹಕ G Thipperudrappa, bill collector S Yogendrappa, Rajesh ಸೇರಿದಂತೆ ಗ್ರಾಮಸ್ಥರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಒಂದು ವೇದಿಕೆಯಿಂದ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದರು. ಆದರೆ ಟೈಮ್ ಸರಿಯಾಗಿ ಅದು ವೇದಿಕೆ ಲೇಟಾಗಿ ಇದಾದ್ರಿಂದ ಮಕ್ಕಳೆಲ್ಲ ಊಟಕ್ಕೆ ಎದ್ದೋಗಿ ಇದೋಗಿದ್ದಾರೆ. ಕೆಲವೆಲ್ಲ ಡಿಪಾರ್ಟ್ಮೆಂಟಿಂದಾನೆ ಎಲ್ಲ ಬಂದು ಎಲ್ಲ ತೋರಿಸ್ಕೊಟ್ರು ಕೂಡ ನಾ ಏನಾಯ್ತು ಅಂತಂತಂದರೆ ಮಕ್ಕಳು ಮತ್ತು ಹೆಣ್ಮಕ್ಳನ್ನೇ ಹೆಚ್ಚಿಗೆ ನಾವು ಸೇರ್ಸೋಕ್ಕಾಗಿಲ್ಲ. ಸಭೆ ಏನಂತ ಅಂತಂದರೆ ಎಲ್ಲ ಕೆಲ್ಸಕ್ಕೆ ಹೋಗಿರ್ತಾರೆ ಪ್ರತಿಯೊಬ್ಬರೂ. ಕೆಲವೆಲ್ಲ ಹೇಳಿದ್ರು ಮಕ್ಕಳು ಹಿಂಗೆ ಇರಬೇಕು, ಹಿಂಗಿರಬಾರ್ದು ಅಂತಂತೇಳಿ. ಈ ಸ್ಟೇಜಲ್ಲಿ ಮಕ್ಳಿಗೆ ನೀವು ಏನು ಹೇಳ್ಕೊಟ್ರು ಅದು ಯಾರಿಗೂ ಅರ್ಥ ಆಗಲಿಲ್ಲ. ಸಣ್ಣ ಮಕ್ಕಳು ಒಂದು ಸ್ವಲ್ಪ ಈ ವೇದಿಕೆ ಎಲ್ಲಿ ಅವಲಂಬಿಸ್ಬೇಕಂತಂದ್ರೆ.
ಮಹಿಳಾ ಗ್ರಾಮ ಸಭೆಯ ಉದ್ದೇಶ ಬಹಳ ಮಹತ್ತರವಾಗಿರ್ತಕ್ಕಂಥದ್ದು. ಈ ದೇಶವನ್ನ ಕಟ್ಟುವಲ್ಲಿ, ಈ ಸಮಾಜದ ಮನಸ್ಸುಗಳನ್ನ ಬೆಸೆಯುವಲ್ಲಿ ಈ ಕಾರ್ಯಕ್ರಮಗಳ ಅವಶ್ಯಕತೆ ಅನ್ನೋದು ನನ್ನ ಭಾವನೆ. ಈ ಮುಂಚೆ ಭಾರತ ದೇಶದ ಪ್ರಪ್ರಥಮ ಪ್ರಧಾನಿ ಜವಾಹರ್ಲಾಲ್ ನೆಹರೂರವರ ಜನ್ಮ ದಿನಾಚರಣೆ ಅಂಗವಾಗಿ ಮಕ್ಕಳ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ವಿ.
ಸರ್ಕಾರ ಈ ಒಂದು ವ್ಯವಸ್ಥೆಯನ್ನ ಬಲಪಡಿಸಬೇಕು ಅಂದ್ಕೊಂಡು ಶಿಕ್ಷ ಶಿಕ್ಷಣ ವ್ಯವಸ್ಥೆಯಲ್ಲಿ ಮಕ್ಕಳಿಗೆ ಸರಿಯಾದ ಮಾರ್ಗಕ್ಕೆ ಕರ್ಕೊಂಡು ಹೋಗ್ಬೇಕು ಅಂದ್ಕೊಂಡು ಅನೇಕ ತಿದ್ದುಪಡಿಗಳನ್ನ ಮಾಡ್ತಾ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ವಿಶ್ವಸಂಸ್ಥೆಯಲ್ಲಿ ಮಕ್ಕಳ ಹಕ್ಕುಗಳ ಬಗ್ಗೆ ಒಂದು ಹಕ್ಕುಗಳನ್ನು ಸೇರ್ಪಡೆ ಮಾಡ್ತಾರೆ. ಇಡೀ ಪ್ರಪಂಚದಾದ್ಯಂತ ನೂರ ತೊಂಬತ್ತೊಂದು ದೇಶಗಳು ಸೇರ್ಕೊಂಡು ಮಕ್ಕಳಿಗೆ ಯಾವುದೇ ಹಕ್ಕುಗಳಿಲ್ಲ, ಅವರಿಗೆ ರಕ್ಷಣೆ ಇಲ್ಲ, ಹಾಗಾಗಿ ಅವರಿಗೆ ಕಾಪಾಡಬೇಕಾಗಿರ್ತಕ್ಕಂಥ ಗುರುತರ ಜವಾಬ್ದಾರಿ.
ಅಭಿವೃದ್ಧಿ ಇಲಾಖೆ, ಚಿತ್ರದುರ್ಗ ಜಿಲ್ಲೆ, ಅಲ್ಲಿಂದ ಬಂದಿದ್ದೀನಿ. ವೃತ್ತಿ ಬಂದ್ಬಿಟ್ಟು ಜೆಂಡರ್ ಸ್ಪೆಷಲಿಸ್ಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಮೇನ್ ಆಗಿ ಮಕ್ಕಳ ಗ್ರಾಮ ಸಭೆ ಇದೆ, ಮಹಿಳಾ ಮಕ್ಕಳ ಗ್ರಾಮ ಸಭೆ ಮತ್ತೆ ಮಹಿಳಾ ವಿಶೇಷ ಗ್ರಾಮ ಸಭೆ ಇದೆ. ಸೊ ಆ ವಿಷಯದಲ್ಲಿ ಫಸ್ಟ್ ನಾನು ತೆಗೆದುಕೊಳ್ಳುವಂತ ಟಾಪಿಕ್ ಯಾವುದು ಅಂದ್ರೆ ಬಾಲ್ಯ ವಿವಾಹ ಇದೆ, ಪೋಕ್ಸೋ ಕಾಯ್ದೆ ಇದೆ, ಮತ್ತೆ ಮದುವೆ ಆಗದೆ ಹದಿನೆಂಟು ವರ್ಷದ ಒಳಗಡೆ ಹೆಣ್ಣು ಮಕ್ಕಳು ಗರ್ಭಿಣಿ ಆಗ್ತಿರೋದ್ರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ, ಅದ್ರ ಬಗ್ಗೆ ತಗೋತೀನಿ. ಮತ್ತೆ ನಮ್ಮ ಇಲಾಖೆ ಪ್ರಧಾನಮಂತ್ರಿಯವರ ಒಂದು ಯೋಜನೆ ಇದೆ, ಬೇಟಿ ಬಚಾವೋ ಬೇಟಿ ಪಡಾವೋ. ಇದು ಎರಡ್ ಸಾವಿರದ ಹದಿನೈದರಿಂದ ಇಡೀ ದೇಶದಾದ್ಯಂತ ಜಾರಿಗೆ ಬಂದಿದೆ. ಬೇಟಿ ಬಚಾವೋ ಬೇಟಿ ಪಡಾವೋ ಈ ಯೋಜನೆಯ ಮೇನ್ ಉದ್ದೇಶ ಏನು ಅಂತ ಅಂದ್ರೆ ಹೆಣ್ಣು ಮಕ್ಕಳ ಭ್ರೂಣ ಹತ್ಯೆಯನ್ನ ಕಡಿಮೆ ಮಾಡುವುದು, ಲಿಂಗಾನುಪಾತವನ್ನ ಸರಿಸಮಾನವಾಗಿ ತರುವುದು, ಹೆಣ್ಣು ಮಕ್ಕಳ ಶಿಕ್ಷಣಕ್ಕೆ ಹೆಚ್ಚಿನ ಒತ್ತನ್ನ ಕೊಡುವುದು ಹಾಗೂ ಎಲ್ಲ ಕ್ಷೇತ್ರದಲ್ಲೂ ಸಹ.